10 kg ಗೋಧಿ ತಂದೆ ನಾನು, ಬಿಸಿಲಲ್ಲಿ ಒಣಗಿಸಿದ್ದೀನಿ. ಮಿಷಿನ್ಗೆ ಹಾಕ್ಸ್ಕೊಂಡು ಬರ್ತೀನಿ ಇದನ್ನು ತೊಗೊಂಡೋಗ್ಬಿಟ್ಟು. ನಾವು ರೆಡಿಮೇಡ್ ಗೋಧಿ ಹಿಟ್ಟು ಉಪಯೋಗಿಸೋದಿಲ್ಲ, ಸೊ ಈಗ ಮನೇಲೇ ಮಾಡ್ಕೊಳ್ತೀನಿ ನಾನು. ಒಂದು 10 kgಯಷ್ಟು ಹಿಟ್ಟು ಗೋಧಿ ತೊಗೊಂಬಂದು ಬಿಸಿಲಲ್ಲಿ ಹಾಕಿ ಆಮೇಲೆ ಅದು ತೊಗೊಂಡೋಗ್ಬಿಟ್ಟು ಅದನ್ನು ಮಿಷಿನ್ಗೆ ಹಾಕ್ಸ್ಕೊಂಡು ಬರ್ತೀನಿ. ಇದ್ರದ್ದು ಕಾಸ್ಟ್ ಎಷ್ಟಾಯಿತು ಅಂತ ನಿಮಗೆ ಕುತೂಹಲ ಇರ್ಬೋದು, ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. 9.5 kg ಗೋಧಿನಲ್ಲಿ ಇಷ್ಟಾಗಿದೆ ಹಿಟ್ಟು. ಇದರಲ್ಲಿ ಸ್ವಲ್ಪ ಇದೆ. ನಾನು ಈ ಗೋಧಿನ ಶರ್ಬತ್ ಗೋಧಿ ನೀವು ನೋಡ್ತಾ ಇರ್ಬೋದು, ಓದ್ತಿದ್ದೀರಾ ಅನಿಸುತ್ತೆ. ಶರ್ಬತ್ ಪ್ರೀ ವೀಟ್ ಅಂತ ಇದೆ. ಇದು ಡಿ ಮಾರ್ಟಲ್ಲಿ ನಾನು ತೊಗೊಂಡು ಬಂದಿದ್ದೀನಿ. 4.75 kg ಹತ್ತತ್ರ ಇದೆ ಇದು. 4.75 kg rate ನೋಡ್ತಿರ್ಬೋದು ನೀವು, 47 ರೂಪಾಯಿ 50 ಪೈಸಾ ಪರ್ kg. So ನಾನು ತಂದಿರೋ 4.75 kgಗೆ 226 ರೂಪಾಯಿ ಆಗಿದೆ. ಓಕೆನಾ? ಇದೊಂದು ಸೆಟ್ಟು. ಇನ್ನೊಂದು ಸೆಟ್ ಬಂದು 2 ಕವರಲ್ಲಿ ಹಾಕ್ಕೊಂಡು ತೊಗೊಂಡು ಬಂದಿದ್ದು. ಸೊ ಇದು ಬಂದು ಇದು ಕೂಡ 4.75 kg ಇದೆ, ಕಾಣಿಸ್ತಾ ಇದಲ್ಲ ನಿಮಗೆ? 4.75 kg. Total 10 kg ನಾನು ತಂದಿದ್ದು. ಡಿಮಾರ್ಟ್ ಶರ್ಬತ್ ಗೋಧಿ 47 ರೂಪಾಯಿ 50 ಪೈಸಾ ನೋಡಿ ಕಾಣಿಸ್ತಾ ಇದೆ. ಸೊ ರೇಟು ಕೂಡ ನಿಮಗೆ ಕಾಣಿಸ್ತಾ ಇದೆ. ನಾನು ಕೊಟ್ಟಿರೋ ರೇಟು 225 ರೂಪಾಯಿ 34 ಪೈಸಾ. ಇದು ಬಂದು 226 ರೂಪಾಯಿ 20 ಪೈಸಾ. ಓಕೆನಾ? 225.34 34, 226.30. ಸೊ ಟೋಟಲ್ ಎಷ್ಟು ಬಂತು ಗೊತ್ತಾ ನನಗೆ? ಮಾಡಿದ್ರೆ 451 ರೂಪಾಯಿ 64 ಪೈಸಾ ಆಯಿತು ನನಗೆ 10 kgಗೆ. ನೋಡಿ, ಈ ಅಮೌಂಟ್ ಬಂದು ಗೋಧಿ ಹಿಟ್ಟು ಪರ್ಚೇಸ್ ಮಾಡಿದ ಅಮೌಂಟ್ ಇದು 451 ರೂಪಾಯಿ 64 ಪೈಸಾ. ಬೀಸೋದಕ್ಕೆ 50 ರೂಪಾಯಿ ತೊಗೊಂಡಿದ್ದಾರೆ. ಸೊ ಟೋಟಲ್ ಅಮೌಂಟ್ ಬಂದು ನೋಡಿ 501 ರೂಪಾಯಿ 64 ಪೈಸಾ ಬಿದ್ದಿದೆ ನಮಗೆ. ಇದು ಯಾವುದು ಕಲಬೆರಕೆ ಏನೂ ಇಲ್ಲ. ಶರ್ಬತ್ ಗೋಧಿ ತಂದು ನಾವು 10 kgಯಷ್ಟು ನಾವು ಬೀಸ್ಕೊಂಡು ತಂದಿರುವಂಥ ಗೋಧಿ ಹಿಟ್ಟು. ಓಕೆನಾ? ಎಲ್ಲ ಎತ್ತಿಟ್ಕೊಂಡಿದ್ಯಲ್ವ ಇವಾಗ ಇಲ್ಲಿ ತಿಂಡಿ ಮಾಡೋದಕ್ಕಲ್ವಾ?
ಹಾಂ, ಎಲ್ಲ ಎತ್ತಿಟ್ಟು
ತಿಂಡಿನ ಅಡುಗೆನ ಏನು ಮಾಡ್ತಾರದು?
ತಿಂಡಿ ಮಾಡ್ತಾರೆ ಚಿತ್ರಾನ್ನ.
ತಿಂಡಿ Simple ಚಿತ್ರಾನ್ನ, Simple ಆಗಿ.
Simple.
ಹಾಂ, ಓಕೆ ಓಕೆ ಓಕೆ. ತರಕಾರಿ ಏನು ಉಪಯೋಗಿಸ್ತಲ್ವಾ?
ತರಕಾರಿ ಇಲ್ಲ.
ಏನೇನು ಹಾಕ್ತಿದ್ಯಾ ಮತ್ತೆ?
ಮೆಣಸಿನ್ಕಾಯಿ,
ಈರುಳ್ಳಿ ಮೆಣಸಿನ್ಕಾಯಿ ಬಿಟ್ಟು ಏನು ಹಾಕ್ತಿದ್ಯಾ?
ಕ್ಯಾಪ್ಸಿಕಮ್ ಒಂದು ಹಾಕ್ತಾಯಿದ್ದೀನಿ, ಕಡಲೆ ಬೀಜ ಹಾಕ್ತಾಯಿದ್ದೀನಿ.
ಆಮೇಲೆ ಕಡಲೆಕಾಯಿ ಬೀಜ.
ಹಾಂ ಹಾಂ,
ಕಡಲೆಕಾಯಿ ಬೀಜನಾ?
ಬಟಾಣಿ ಅಂತ ಹೇಳಿದ್ದು.
ಇಲ್ಲ, ಕಡಲೆಕಾಯಿ ಬೀಜ.
ಇದು ನಾನೇನು ಹೇಳಿದೆ ಗೊತ್ತಾ?
ಹಾಂ.
ಕ್ಯಾಪ್ಸಿಕಮ್ಗೆ ಇದು ಚೆನ್ನಾಗಿರ್ತೈತೆ ಯಾವಾಗಲೂ.
ಹಾಂ.
ಏನದು?
ಬಟಾಣಿ.
ಬಟಾಣಿ ಒಳ್ಳೆ ಒಳ್ಳೆ ಕಾಂಬಿನೇಷನ್ನು.
ಸರಿ. ಹಾಂ, ಬಟಾಣಿ ಹಾಕ್ತೀನಿ.
ಅಥವಾ ನೀನು ಕಡಲೆಕಾಯಿ ಬೀಜ ಹಾಕ್ತೀಯ ಅಂತಂದರೆ ತೆಂಗಿನಕಾಯಿ ಹಾಕಬೇಕು, ಚೆನ್ನಾಗಿರ್ತೈತೆ ಟೇಸ್ಟು.
ಹ್ಞೂ.
ಇಂಗು ಹಾಕಿ ತೆಂಗಿನಕಾಯಿ ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್.
ಆಯ್ತು, ಹಂಗೆ ಮಾಡೋಣ ಬಿಡು, ಅದಕ್ಕೇನು.
ಇವಾಗ ಏನು ಮಾಡ್ತಿದ್ದೀಯ ಇವಾಗ ಎರಡು?
ಬಟಾಣಿ ಹಾಕ್ಬಿಟ್ಟು ಮಾಡ್ತೀನಿ.
ಬಟಾಣಿ ಹಾಕಿ ಕ್ಯಾಪ್ಸಿಕಮ್ ಹಾಕಿ ಸಾಕು, ಎರಡೇ ಎರಡೇ, ಏನೇನು ಬೇಡ, ಚೆನ್ನಾಗಿರುತ್ತೆ.
ಕ್ಯಾಪ್ಸಿಕಮ್ಮೆ ಎರಡೇ, ಇನ್ನೇನು ಆಗಲ್ಲ, Simple.
Capsicum ಚಿತ್ರಾನ್ನ, ಕ್ಯಾಪ್ಸಿಕಮ್ ಪೀಸ್ ಚಿತ್ರಾನ್ನ ಆ ಥರ ಮಾಡು, ಚೆನ್ನಾಗಿರುತ್ತೆ.
ಹಾಂ. ಇವಾಗ ಈರುಳ್ಳಿ ಹೆಚ್ಚಬೇಕು.
ಹೆಚ್ಕೊಳಪ್ಪ ಈರುಳ್ಳಿನ. 1.5 ಗ್ಲಾಸ್ ಅಕ್ಕಿ ಅಂದರೆ ಇದು ವಿಜಿಲೇ ಕೊಟ್ಟಿದ್ದಲ್ಲ ಅಂತ ನೋಡ್ತಾ ಇದ್ದೀನಿ.
ಕೊಡ್ತಾಯಿದ್ದೆ ಕೊಡ್ತಾಯಿದ್ದೆ ಕೊಡ್ತೀನಿ. ಆರಾಮ್ ಆರಾಮ್.
ವಿಜಿಲ್ ಕೊಡ್ತಾ ಇದ್ದಲ್ಲ, ಅಪ್ಪ ಕೊಡ್ತು. ನೀನೇನು ಮಾಡ್ತಾ ಇದೆಯಾ?
ಚಾಕು ಚೂಪ್ ಮಾಡ್ತಾ ಇದ್ದೀನಿ.
ಅಲ್ಲ, ನೀನು ಚಾಕು ಯಾವ್ದ್ರಲ್ಲಿ ಚೂಪ್ ಮಾಡ್ತೀಯ ಅಂತ ತೋರಿಸು. ಹ್ಞೂ, ಅರ ಥರ ಅಲ್ಲ ಇದು,
ಅರ ಅರ ಫೈಲ್ ಅಂತಾರೆ ಇಂಗ್ಲೀಷಲ್ಲಿ.
ಫೈಲ್. ಓಕೆ. ನಾನೇನು ಮಾಡ್ತೀನಿ ಗೊತ್ತಾ, ಚಾಕು ಚೂಪ್ ಮಾಡ್ಬೇಕಂದ್ರೆ
ಹಾಂ,
ಆಫ್ ಮಾಡ್ಲದು.
ಮಾಡು.
ಈ ರಫ್ ಆಗಿರೋ ಗೋಡೆಗಳು, ನೆಲ ಎಲ್ಲ ಇರ್ತಲ್ಲ, ಸಿಮೆಂಟ್ ನೆಲ, ಕಲ್ಲುಗಳು, ಅದ್ರ ಮೇಲೆ ಹಾಕಿ ನಾನು ಶಾರ್ಪ್ ಮಾಡೋದು ಯಾವಾಗಲೂ.
ಹಾಂ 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 ಹಾಂ. ಅದರಲ್ಲೂ ಮಾಡ್ಬೋದು, ಅದರಲ್ಲೂ ಮಾಡ್ಬೋದು. ಇದು ಫೈಲ್ ಇಲ್ಲ ಅಂದರೆ ಅದರಲ್ಲೂ ಮಾಡ್ಬೋದು.
ಫೈಲ್ ಚೆನ್ನಾಗಿದೆ ಇದು. ಈ ಅಮೆಝಾನ್ ಇದರಲ್ಲೆಲ್ಲ ಬರ್ತೈತೆ ಕೆಲವು ಇದು ಚಾಕು ಇದೆಲ್ಲ ಶಾರ್ಪ್ ಮಾಡೋದಕ್ಕೆ ಇವಾಗ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅವರು, ಅದರಲ್ಲಿದೆ ಅದರಲ್ಲಿ.
ಹೌದು. ಹ್ಞೂ.
ಬಟ್ ಇದು ಚೆನ್ನಾಗಿದೆ, ಇದು ಒಳ್ಳೆ ಒಳ್ಳೆ ಐಡಿಯಾ ಇದು. ಏನು ಕೇಳಿದ್ದೀವೋ?
ಕಾಫಿ ಕುಡ್ದ ಅಂದೆ.
ಕಾಫಿ ಕುಡಿದೆ. ನೀವು ಹಾಲೇನೋ ಹಾರ್ಲಿಕ್ಸ್ ಹಾಕಿ ಇಟ್ಟಿದ್ದೀರಿ, ಕುಡ್ದಿಲ್ವೇನಾ?
ಇಲ್ಲ, ತಿಂಡಿ ಮಾಡ್ಬಿಟ್ಟು ಕುಡಿತೀನಿ.
ಅದು ಆರೋಗ್ಬಿಡುತ್ತೆ, ತಣ್ಣಗೆ ಹೋಗುತ್ತೆ.
ಪರವಾಗಿಲ್ಲ, ಆರಾದ್ಮೇಲೆ ಕುಡಿತೀನಿ ನಾನು. ತಿಂಡಿ ಅರ್ಜೆಂಟ್ ಐತೆ, ಮಗಳು ಕೆಲ್ಸಕ್ಕೆ ಹೋಗ್ಬೇಕು,
ಓಕೆ,
ಅದಕ್ಕಾಗಿ ಜಲ್ದಿ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲ ಅವಳು.
ತಿಂಡಿ ಬೇಗ ಆಗಬೇಕು.
ಹಾಂ,
ಬೇಗ ಮುಗಿಸ್ತೀರಾ ಮಾಡಿ ಇವಾಗ ಚಿತ್ರಾನ್ನ.
ಒಂದು 15 ನಿಮಿಷ ಆಗುತ್ತೆ.
ಈಗ ಟೈಮ್ ಎಷ್ಟು ಗೊತ್ತಾ? ತಡಿ, ನಾನು ಟೈಮ್ ನೋಡ್ಕೊಬರ್ತೀನಿ ಹೋಗಿ. ಯಪ್ಪ, ಟೈಮ್ ಕ್ಲಾಕ್ ಎಲ್ಲೋ ಐತೆ. 7:35 ಆಗಿದೆ ಇವಾಗ. 7:35 ಆಗಿದೆ. ಸೊ ಎಷ್ಟು ಬೇಗ ಮಾಡ್ತೀರಾ ಹಾಗಾದರೆ ಚಿತ್ರಾನ್ನ ನೀವು? ಇವಾಗ ಟೈಮ್ ಕೊಡಿ, ಇವಾಗ ಎಷ್ಟೊತ್ತಿಗೆ ಮಾಡಿ ಮುಗಿಸ್ತೀರಂತ.
ಆದಷ್ಟು ಬೇಗ ಮಾಡಿ. ಅದೆಲ್ಲ ಬೇಕು.
ಹಾಂ, ಅದೆಲ್ಲ ಬೇಕು ಅಲ್ಲ, ನೀವು ಅರ್ಜೆಂಟ್ ಅಂದಮೇಲೆ ಅದು ಮಾಡಲೇ.
ಸುಮ್ಮನೆ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ.
ಹಾಂ, ಎಷ್ಟು ನಿಮಿಷಕ್ಕಾಗುತ್ತೆ ಅಂತ ಒಂದು ಗೆಸ್ಸು ಅಟ್ಲೀಸ್ಟು.
ಒಂದು 15 ನಿಮಿಷ ಆಗುತ್ತೆ.
ಹ್ಞೂ, ಹಾಗಾದ್ರೆ 8 ಗಂಟೆ ಒಳಗಡೆ ಆಗುತ್ತೆ ಅಂತ ಅರ್ಥ ಆಯಿತು. 7:35 ಈಗ ನೋಡೋಣ, ಹೋಗಲಿ.
ಹಾಂ,
ನಿಮ್ಗೆ ಹಂಗೆ ಕಷ್ಟ ಆಯಿತು ಅಂತಂದರೆ ಎಷ್ಟು ನಿಮಿಷದೊಳಗಡೆ ಮಾಡ್ತೀರಂತ ಚಾಲೆಂಜ್ ಇವಾಗ.
ಆಯ್ತು.
ಓಕೆನಾ? ಆರಾಮಾಗಿ ಮಾಡ್ರಪ್ಪ, ಆಮೇಲೆ ಕೈಯೆಲ್ಲ ಇದು ಮಾಡ್ಕೊಂಬಿಡ್ಬೇಡ, ಹುಷಾರು. ಏನೋ ಹೇಳ್ಬಿಟ್ಟಿದ್ದಾಳೆ, ಚಾಲೆಂಜ್ ಕೊಟ್ಟಿದ್ದಾಳೆ ಅಂದ್ಬಿಟ್ಟು ಜೋರು ಜೋರಾಗಿ ಮಾಡೋಕ್ಕೆ ಹೋಗಿ ಕೈಯಿಂದ ಹೆಚ್ಕೋಬಾರ್ದು, ಹುಷಾರು.
ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ.
ಹ್ಞೂ, ಕೇರ್ಫುಲ್ಲಾಗಿ ಮಾಡಬೇಕು ಅಷ್ಟೇ. With safety, with safety.
ಚೆನ್ನಾಗಿ Taste ಇರಬೇಕು ನಮಗೆ.
ಅನ್ನ ಆಗಿದೆ, ಚಿತ್ರಾನ್ನ ಗೊಜ್ಜಾದರೆ ರೆಡಿ ಆಗೋಯ್ತು ಅಲ್ವಾ?
ಹೌದು ಹೌದು. ಶುರು ಮಾಡೋಣ.
ಶುರು ಮಾಡೋಣ. ಶುರು.
ಓಕೆ.
ಕೊತ್ತಂಬರಿ, ಕರಿಬೇವು ಎಲ್ಲ ರೆಡಿಯಾಗಿದೆ.
ನಿಂಬೆಹಣ್ಣು.
ಚಿತ್ರಾನ್ನಕ್ಕೆ ನಿಂಬೆಹಣ್ಣು. ಸೊ ಕ್ಯಾಪ್ಸಿಕಮ್ ಬಟಾಣಿ ಚಿತ್ರಾನ್ನ ಮಾಡ್ತಾಯಿದ್ದೀವಿ ಈಗ.
ನಿಂಬೆಹಣ್ಣು.
ಗ್ರೌಂಡ್ನಟ್ ಆಯಿಲ್, ಕಡಲೆಕಾಯಿ ಎಣ್ಣೆ ಸಿಮ್ಮಲ್ಲಿ ಇಡಬೇಕು.
ಎಣ್ಣೆ
ಸಾಕು ಸಾಕು, ಜಾಸ್ತಿ ಹೋಗಿಲ್ಲ ಎಣ್ಣೆ ಅನ್ನಿಸ್ತಾ ಇದೆಯಾ?
ಕರೆಕ್ಟಾಗೈತೆ.
ತುಂಬ ಎಣ್ಣೆ ಜಾಸ್ತಿ ಇರುತ್ತೆ ತಿನ್ನೋಕ್ಕಾಗಲ್ಲ.
ಇಲ್ಲ, ಕರೆಕ್ಟಾಗಿರುತ್ತೆ ಅದು.
ಹೌದಾ?
ಚಿತ್ರಾನ್ನ ಕಳಿಸಿದ್ರೆ ಎಣ್ಣೆ ಬೇಕು, ಟೇಸ್ಟ್ ಆಗಿದೆ.
ಹ್ಞೂ, ಎಣ್ಣೆ ಬೇಕು. ಅದೇ ಎಣ್ಣೆ ಯಾವ ಮೆಷರ್ಮೆಂಟ್ ಮೇಲೆ ಹಾಕ್ತೀರಾ ನೀವು? ನಾನು ಹೆಂಗೆ ಹಾಕ್ತೀನಿ ಗೊತ್ತಾ?
ಹಾಂ
ಎಣ್ಣೆ ಬಂದು ನಾವು ಅನ್ನ ಏನು ಕ್ವಾಂಟಿಟಿ ಮಾಡ್ತೀವಲ್ಲ ಆ ಲೆಕ್ಕಕ್ಕೆ ನಾನು ಎಣ್ಣೆ ಹಾಕ್ಕೊಳ್ಳೋದು. ನೀವು ಹಂಗೆ ಮಾಡ್ತೀರಾ?
ಹೌದು, ಸ್ವಲ್ಪ ಎಣ್ಣೆ ಇದ್ದರೆ ಟೇಸ್ಟ್ ಬರುತ್ತೆ ಅಷ್ಟೇ.
ಹೌದು. ಸಾಸಿವೆ,
ಸಾಸಿವೆ ಹಾಕ್ತಾಯಿದ್ದೀನಿ.
ಎಣ್ಣೆ ಕಾದಿದೆ, ಸಾಸಿವೆ ಆಯಿತು. ನೆಕ್ಸ್ಟು ಇನ್ನೊಂದು ಕಡಲೆಬೇಳೆ, ಉದ್ದಿನಬೇಳೆ.
ಕಡಲೆಬೇಳೆ, ಉದ್ದಿನಬೇಳೆ ಬೇಡ, ಹಾಕೋದು
ನಂಗೆ ಗೊತ್ತು ಯಾಕೆ ಅಂತ ಸೀಕ್ರೆಟ್.
ಗೊತ್ತಾ? ಏನದು?
ಏನಿರ್ಬೋದು ಹೇಳಿ ನೋಡೋಣ.
ಏನಿರ್ಬೋದು ಹೇಳಿ ನೋಡೋಣ.
ನಮ್ಮ ಹಸ್ಬೆಂಡ್ಗೆ ಅದು ಅಲ್ಲೊಳಗಡೆ ಹೋಗಿ ಸಿಕ್ಕಾಕ್ಬಿಡುತ್ತೆ, ಅದಕ್ಕೆ ಹಾಕೋದಿಲ್ಲ, ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಕಡಲೆಬೇಳೆ ಮಾತ್ರ ಹಾಕ್ತಾರೆ, ಉದ್ದಿನಬೇಳೆ ಹಾಕೋಕ್ಕೆ ಬಿಡಲ್ಲ. ಉದ್ದಿನಬೇಳೆ ಹಾಕೋದು ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಹೌದಾ?
ಹಾಂ, ಇವಾಗ ನಂಗೆ ಉದ್ದಿನಬೇಳೆ ಹಾಕೋಕ್ಕೆ ಬಿಡಲ್ಲ ನೀವು, ನಂಗೆ ಗೊತ್ತು.
ಇದು ಒಂಥರ ಟೇಸ್ಟ್ ನೋಡು, ಇದು ಟೇಸ್ಟ್ ನೋಡು.
ಎಣ್ಣೆ ಈ ಟೇಸ್ಟ್ ಯಾವಾಗಲೂ ನೋಡಿದ್ದೀನಿ. ಏನು ಹೆಗಲ ಮೇಲೆ ಬಟ್ಟೆಲ್ಲ ಹಾಕೊಂಡ್ ಭಟ್ರ ಥರ ಬಟ್ಟೆಲ್ಲ ಹಾಕೊಂಡ್ಬಿಟ್ಟಿದ್ದೀರ
ಬಟ್ಟನ ನಾನೊಂದು ಲೆಕ್ಕದಲ್ಲಿ
ಒಂದು ಲೆಕ್ಕದಲ್ಲಿ ಅಂದರೆ
ಬಟ್ಟ ಹಾಕ್ತಾ ಇದ್ದೀನಿ ಈಗೀಗ, ಅಡುಗೆ ಬಟ್ಟ
ಅಡುಗೆ ಭಟ್ಟ ಇಷ್ಟನಾಗಕ್ಕೆ ಅಥವಾ?
ಆಗಕ್ಕೆ ಇಷ್ಟನೇ
ಹಾಂ ಆಯಿತು, ಒಳ್ಳೊಳ್ಳೆ ಡಿಶ್ಗಳು ಮಾಡಿ ತೋರಿಸಿ ನೋಡೋಣ ಹೆಂಗೆ ಮಾಡ್ತೀರಾ ಅಂತ ಗೊತ್ತಾಗುತ್ತೆ.
ಮಾಡಿ ತೋರಿಸ್ತೀನಿ. ಕಲಿತಾ ಕಲಿತಾ ಇದ್ದೀನಿ ಈಗ.
ಹ್ಞೂ
ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ.
ಹ್ಞೂ ಹುಷಾರು, ಎಗರುತ್ತೆ. ಈರುಳ್ಳಿ, ಕರಿಬೇವು ಹಾಕಿ ಹಾಕಿ ಕಾಣಿಸುತ್ತೆ, ಹಾಕಿ. ನೋಡ್ತಾ ಇದ್ದೀನಿ ನಾನು, ಕ್ಯಾಮ್ರಾ ಕಣ್ಣಿಂದ ನೋಡ್ತಾ ಇದ್ದೀನಿ. ಹಾಕಿ.
ಈ ಎಕ್ಸಾಸ್ಟ್ ಫ್ಯಾನು ಗಾಳಿ ಬಂದರೆ ಒಳಗಡೆಗೆ ತಳ್ಳುತ್ತೆ ಆ ಘಾಟೆಲ್ಲ ನೋಡ್ರಿ.
ಹೌದು, ಏನು ಎದುರುಗಡೆ ಗಾಳಿ ಬಂದರೆ ಹೊರಗಡೆ ಗಾಳಿ ಬಂದರೆ ಹಂಗಾಗುತ್ತೆ. ಕ್ಯಾಪ್ಸಿಕಮ್ ಬಟಾಣಿ.
ಬಟಾಣಿ ಚಿತ್ರಾನ್ನ. ಬಟಾಣಿ ಬೇಯಿಸ್ಕೊಳ್ಳೋದಿಲ್ವಾ, ಇದಕ್ಕೆ ಹಾಕ್ತೀರಾ?
ಇಲ್ಲೆಲ್ಲ ಹಂಗೆ ಹಾಕ್ತೀನಿ.
ಬಟಾಣಿ ಅಂದರೆ ಯಾವ ಬಟಾಣಿ ಅದು? ಫ್ರೋಝನ್ ಬಟಾಣಿ ಬರುತ್ತಲ್ಲ ಅದಾ, ಅಥವಾ ಬಿಡಿಸಿರೋ ಬಟಾಣಿನ?
ಬಿಡಿಸಿರೋ ಬನ್ನಿ, ಹಸಿ ಬಟಾಣಿ.
ಹಸಿ ಬಟಾಣಿ ಬಿಡಿಸಿರೋದು ಅದ ಫ್ರೋಝನ್ ಹಸಿ ಬಟಾಣಿ ಅಂತಲೇ ಹೇಳೋದು.
ಇಲ್ಲ, ನಾವು ಮಾರ್ಕೆಟಿಂದ ತೊಗೊಂಬಂದು ಬಿಡಿಸಿ ಇಟ್ಕೊಂಡಿರ್ತೀವಿ.
ಕಾಯಿ ಬಿಡಿಸಿ ಮಾಡಿರೋ ಬಟಾಣಿ. ಹ್ಞೂ ಸರಿ ಆಯಿತು.
ಹೌದು.
ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಸಾಫ್ಟ್ ಆದರೆ ಸಾಕಾಗೋಗುತ್ತದು, ಬೆಂದೋಗುತ್ತಲ್ವಾ?
ಹ್ಞೂ, ಬೆಂದು. ಹೌದು, ಇದು ನೀರಲ್ಲಿ ನೆನೆಸಿರ್ತೀರಲ್ಲ, ಮೆತ್ತು ಬಂದ್ಬಿಡುತ್ತೆ.
ಕ್ಯಾಪ್ಸಿಕಮ್ ಹಾಕ್ಕೊಂಬಿಡಿ, ಯಾಕಂದರೆ ಇದು ಬೇಯೋ ಟೈಮಲ್ಲೇ ಉಪ್ಪು ಅರಿಶಿನ ಎಲ್ಲ ಹಾಕ್ಕೋಬೇಕು.
ಹಾಕ್ತೀನಿ.
ಆವಾಗಲೇ ನಿಮ್ಗೆ ಅದು ಎಲ್ಲ ಕಾಯಿಗೆ ಎಲ್ಲದಕ್ಕೂ ಹಿಡಿಯುತ್ತೆ.
ಹೌದೌದು, ಹಂಗೆ ಮಾಡ್ತಾಯಿರೋದು. ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ, ಆಮೇಲೆ ಉಪ್ಪು ಕಾಯಿ ಅರಿಶಿನ.
ಹ್ಞೂ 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 ಸರಿ.
ನೋಡಿ, ಈರುಳ್ಳಿ ಕೆಂಪಗಾಗಿದೆ.
ಹ್ಞೂ
ಸ್ವಲ್ಪ ಹಸಿ ಹಸಿಯಾಗಿದ್ದೇನೆ ಟೇಸ್ಟ್ ಇರುತ್ತೆ.
ಹ್ಞೂ ಅದು ಚೆನ್ನಾಗಿರುತ್ತೆ. ನನಗೆ ಅದು ಹೆಂಗೆ ಗೊತ್ತು ಗೊತ್ತಾ, ನಿಮ್ಮ ತಾಯಿ ಮಾಡ್ತಾಯಿದ್ರು ನೋಡ, ನಿಮ್ಮಮ್ಮ ಗಿರ್ಜಮ್ಮ ಅವರು ಸೂಪರಾಗಿ ಮಾಡೋರು ಚಿತ್ರಾನ್ನ ಅವರು.
ಹಾಂ ಹಾಂ ಹಾಂ
ಅವ್ರ ಚಿತ್ರ ನಾನು ಯೂಶ್ವಲಿ ಎಲ್ಲ ಚಿತ್ರಾನ್ನ ಎಲ್ಲ ಹೆಂಗೆ ಮಾಡ್ತೀವಿ ಹೇಳಿ, ಚೆನ್ನಾಗಿ ಆನಿಯನ್ ಎಲ್ಲ ಫ್ರೈ ಮಾಡಿ, ಕಡಲೆಬೇಳೆನೂ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮಾಡ್ತೀವಲ್ವ.
ಹಾಂ
ಅವರು ಕಡಲೆಬೇಳೆ ಆನಿಯನ್ ಎಲ್ಲ ಈರುಳ್ಳಿ ಎಲ್ಲ ಫುಲ್ ಫ್ರೈ ಆಗ್ತಿರ್ಲಿಲ್ಲ ಅವ್ರು ಮಾಡ್ತಿದ್ರು.
ಹಾಂ
ಲೈಟಾಗಿ ಬಿಸಿ ಮಾಡಿಬಿಟ್ಟು ಹಂಗೆ ಮಾಡಿಬಿಡೋರು.
ಹಾಂ.
ಅದು ತುಂಬ ಟೇಸ್ಟಾಗಿರೋದು ಚಿತ್ರಾನ್ನ ತಿನ್ನೋಕ್ಕೆ. ನಾನು ತಿಂದಿದ್ದೀನಿ ನಿಮ್ಮಮ್ಮ ಮಾಡಿರೋ ಚಿತ್ರಾನ್ನ, ನಂಗೆ ತುಂಬ ಇಷ್ಟ ಆಗುತ್ತೆ ಅದು ಆ್ಯಕ್ಚುಲಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ತುಂಬ ಚೆನ್ನಾಗಿ ಮಾಡ್ತಾರೆ ನಿಮ್ಮಮ್ಮ ಅಡುಗೆನ. ರುಚಿಗೆ ತಕ್ಕಷ್ಟು ಅಂದರೆ ಈ ಉಪ್ಪು ಹೆಂಗೆ ಹಾಕ್ಬೇಕು ಯಾವಾಗಲೂ ಕ್ವಾಂಟಿಟಿ, ರೈಸ್ ಕ್ವಾಲಿಟಿ ಅಲ್ಲಪ್ಪ, ರೈಸ್ ಕ್ವಾಂಟಿಟಿ ನೋಡಿಕೊಂಡು ಹಾಕ್ಬೇಕು.
ಕ್ವಾಲಿಟಿ ನೋಡ್ಕೊಂಡು.
ಅಷ್ಟು ಕರೆಕ್ಟಾಗಿ ತಕ್ಕಂಗೆ. ಕೆಲವರು ಅನ್ನಕ್ಕೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿರ್ತಾರೆ. ನಮ್ಮಲ್ಲಿ ನಾವು ಅನ್ನಕ್ಕೆ ಉಪ್ಪು ಹಾಕುವಂಥ ರೂಢಿ ಇಲ್ವಲ್ಲ, ಅದಕ್ಕೆ ನಾವು ಅನ್ನದ ಕ್ವಾಂಟಿಟಿ ಏನು ಮಾಡ್ತಾ ಅದು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು.
ಹೌದು
ಸೊ that ಉಪ್ಪು ಚಿತ್ರಾನ್ನ ಗೊಜ್ಜು ಉಳಿಯಲ್ಲ ಅವಾಗ, ಕರೆಕ್ಟಾಗಿ ಅನ್ನಕ್ಕೆ ಆಗೋಗುತ್ತೆ ಹಂಗೆ ಬಳಸ್ಬಿಡ್ಬೋದು.
ಹೌದು ಹೌದು
ನನಗೆ ಇಷ್ಟ ಆಗಲ್ಲ ಈ ಫ್ರಿಜ್ಜಲ್ಲೆಲ್ಲ ಎತ್ತಿಟ್ಕೊಂಡು ತಿನ್ನೋ ಚಿತ್ರಾನ್ನ ಗೊಜ್ಜು ನನಗೆ ಇಷ್ಟ ಆಗಲ್ಲ. ನನಗೆ ಫ್ರಿಜ್ಜಲ್ಲಿರೋದನ್ನ ಜಾಸ್ತಿ ಉಪಯೋಗಿಸ್ಬಾರ್ದು ಅಂತ ನನಗೆ. ಸೊ ಏನು ಮಾಡಿದ್ರೆ ಆದಷ್ಟು ಕಮ್ಮಿನೇ ಮಾಡಿಕೊಂಡ್ರೆ ಒಂದು ಹೊತ್ತಿಗೆ ಎಷ್ಟು ಬೇಕೋ ಅಷ್ಟೇ ಫ್ರೆಶ್ಶಾಗಿ ಮಾಡ್ಕೊಂಡು ಹಂಗೆ ತಿನ್ನೋದು.
ಹೌದು, ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು.
ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅದು 2 ದಿನ 3 ದಿನ ಹಂಗೆ ಬಿದ್ದಿರುತ್ತೆ ಫ್ರಿಜ್ಜಲ್ಲಿ ಅದು. ಅದಕ್ಕೆ ಚೆನ್ನಾಗಿರಲ್ಲ, ನಂಗೆ ಇಷ್ಟ ಆಗಲ್ಲ ಅದು. ಯಾರು ಮಾಡಿಕೊಂಡು ತಿನ್ನಬಾರ್ದು ಕೂಡ ಆ ಥರ ಹೆಚ್ಚೆಚ್ಚಾಗಿ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದು ಒಳ್ಳೇದಲ್ಲ ಅಂತ ನನ್ನ ಸಜೆಷನ್. ನಿಮ್ಗೇನು ಅನಿಸುತ್ತೆ?
ಅದು ನಾನು ಹೇಳೋದು ಕರೆಕ್ಟ್. ಅದು ಫ್ರೆಶ್ಶಾಗಿ ಮಾಡಿ ತಿನ್ನಬೇಕು, ಆಗಲೇ ಟೇಸ್ಟು. ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂದರೆ ಏನು ಟೇಸ್ಟ್ ಇರಲ್ಲ.
ಇಲ್ಲ, ಟೇಸ್ಟ್ ಕಥೆನೂ ಅಲ್ಲ, ಇಟ್ಸ್ ಆರೋಗ್ಯಕ್ಕೆ ಒಳ್ಳೇದು ಅಲ್ಲ ಅದು ಅಂತ ನನಗೆ ಅಷ್ಟೆ.
ಹ್ಞೂ.
ಏನೇ ಅಡುಗೆ ಮಾಡಿದ್ರು ಒಂಚೂರು ಕಮ್ಮಿ ಆದರೂ ಚಿಂತೆ ಇಲ್ಲ, ಫ್ರೆಶ್ಶಾಗಿ ಮಾಡಿಕೊಂಡು ಸ್ವಲ್ಪ ಕಮ್ಮಿನೇ ಮಾಡ್ಕೊಂಡು ತಿಂದರೆ
ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು, ವೇಸ್ಟು ಆಗಲ್ಲ, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ.
ಒಂದು ತುತ್ತು ಕಮ್ಮಿ ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ.
ಕೊತ್ತಂಬರಿ ಹಾಕ್ತಾಯಿದ್ದೀನಿ.
ಹಾಂ, ಓಕೆ. ಇವಾಗ ಇದು ಹೆಂಗೆ ಹಾಕ್ತೀರಾ? ಚಿತ್ರ ಅನ್ನ ಬೇರೆದ್ರಲ್ಲಿ ಕಲಿಸ್ಕೊಂಡು ಮಾಡ್ತೀರಾ ಅಥವಾ ಅನ್ನ ಹಾಕ್ಕೊಂಡು ಇದರಲ್ಲೇ ಕಲಿಸ್ಬಿಡ್ತೀರಾ ಅನ್ನ?
ಇಲ್ಲ, ಇದಕ್ಕೆ ಹಂಗೆ ಹಾಕ್ಬಿಡ್ತೀನಿ. ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡಿದ್ದೀನಿ ನಾನು.
ಹಾಂ, ಕರೆಕ್ಟ್ ಕರೆಕ್ಟ್. ಅದೇ ಅದಕ್ಕೆ ಕೇಳಿದೆ, ನಿಮ್ದು ಐಡಿಯಾ ಏನಿದೆ ಅಂತ ಕೇಳ್ತಾ ಇದ್ದೀನಿ.
ಎಷ್ಟು ಬೇಕು ಒಂದು ಹೊತ್ತಿಗಾಗಷ್ಟು ನಾನು ಮಾಡಿರೋದು.
ಹ್ಞೂ, ಸಾಕಾಗತ್ತೆ. ಇದಾಗಿದೆ, ಈಗ ಆಫ್ ಮಾಡಿದ್ದೀನಿ.
ಸರಿ ಇದೆ.
2 ನಿಂಬೆಹಣ್ಣು ತೊಗೊಂಡಿದ್ದೀರಾ?
ಹೌದು, ಎರಡು
2 ನಿಂಬೆಹಣ್ಣು, ಓಕೆ.
ನಿಂಬೆಹಣ್ಣು ಚಿತ್ರಾನ್ನ.
ಯಾವುದು ನಿಂಬೆಹಣ್ಣು ಕೈಯಲ್ಲಿ ಹಿಂಡ್ತೀರಾ ನಿಂಬೆಹಣ್ಣು ಅಥವಾ?
ಇಲ್ಲ, ಬೀಜ ಎಲ್ಲ ಬಿದ್ದೋಗುತ್ತೆ ನೋಡಿ.
ತೋರಿಸಿ ಹೇಗಿದೆ ಇದನ್ನು. ಹಾಂ, ಸರಿ ಸರಿ ಸರಿ, ಓಕೆ ಓಕೆ, ಮಾಡಿ ಮಾಡಿ. ಇಲ್ಲಿ ತೋರಿಸಿ. ಹ್ಞೂ ಹ್ಞೂ ನಿಮ್ಗನ್ಸುತ್ತೆ 1.5 ಹಣ್ಣು ಸಾಕು ಅಂತ ಅನ್ನಿಸ್ತಾ ಇದೆ. ಹ್ಞೂ, ಅದು ಅದ್ರ ಮೇಲೆ ಇಡಿ, ಇನ್ನೊಂದು ಹಣ್ಣು ಅದ್ರ ಮೇಲೆ ಇಡ್ರಿ, ಅದು ಪ್ರೆಸ್ ಆಗುತ್ತೆ ಚೆನ್ನಾಗಿ, ಓಪನ್ ಇರಲ್ಲ ಅವಾಗ.
ಹಂಗೆ ಹೇಳ್ತೀನಿ.
ಆಗ್ತಾ ಇದೆಯಾ? ಹ್ಞೂ, ಸರಿಯಾಗಿ ಆಗಿದೆಯಾ ನೋಡಿ ಅದು?
ಹೇಗಿದೆ?
ಇಲ್ಲ. ಹ್ಞೂ, ಗೊತ್ತಾಯ್ತು ಹಿಂಗೆ ಮಾಡೋದಂತೆ. ಹ್ಞೂ, ಅಲ್ಲ, ಫಸ್ಟ್ ಹಿಂಡವಾಗ ಹಂಗೆ ಇಡ್ರಿ, ಈ ಥರ ಹೊಸ ಹಣ್ಣು ಹಂಗೆ ಇಟ್ಬಿಟ್ಟು ಮಾಡೋದು. ಕೊನೇಲಿ ಏನು ಮಾಡೋದು, ಮೂರು ಇದೆಯಲ್ಲ, ಮೂರನ್ನು ಇಟ್ಬಿಟ್ಟು. ಹಾಂ, ಇವಾಗ ಬೇಡ ಬೇಡ, ಒಂದೇ ಸಾಕು, ಎರಡು ಒಂದೇ ಸಾಕು, ಒಂದೇ ಸಾಕು ಹಿಂಡಿ ಇವಾಗ. ಹ್ಞೂ, ಇನ್ನೂ ಹಿಂಡಬೇಕು ಅಂತಂದರೆ ಅದು ಮೂರೂ ಇವಾಗ ಒಂದರಲ್ಲಿ ಹಾಕ್ರಿ. ಇವಾಗ ಇವಾಗ ಒಂದ್ರ ಮೇಲೆ ಎಲ್ಲ ಮೂರು ಇಟ್ಬಿಟ್ರಿ. ಇವಾಗ ಅದು ಹಿಂಡಿರೋದು ಮೊದಲು ಮೂರು ಇಟ್ಟರೆ, ಏಯ್ ಬೀಜ ಬಿದ್ದಂಗಿದೆ, ಹುಷಾರು.
ಹಾಂ, ಸರಿ.
ಆಚೆ ಬಿತ್ತಾ? ಹಾಂ, ಸ್ವಲ್ಪ ಟೈಟಾಗಿ ಕುತ್ಕೊಳ್ಳುತ್ತಲ್ಲ, ಇನ್ನು ಸ್ವಲ್ಪ ಇರೋ ರಸ ಎಲ್ಲ ಬರುತ್ತೆ ಅಂತ, ಆ ಪಲ್ಪು ರಸ. ಸಾಕು. ಸ್ವಲ್ಪ ಮುದ್ದೆ ಆದಂಗಿದೆ ಅನ್ನ ಯಾಕೋ ಅಲ್ವಾ?
ಅದು ಆರಬೇಕು.
ಇದೆ. ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಎಲ್ಲ ಕರೆಕ್ಟಾಗಿದೆ.
ಟೇಸ್ಟ್ ಮಾಡಿ ನೋಡಿದ್ರಾ?
ನೋಡಿದೆ.
ಬಾಕ್ಸ್ಗೆ ಹಾಕ್ಕೊಳ್ರಿ.